ಪ್ರಭು ಯೇಸು ಕ್ರಿಸ್ತರಲ್ಲಿ ನನ್ನೊಲವಿನ ಸಹೋದರ ಸಹೋದರಿಯರೇ ಹಾಗೂ ಮುದ್ದಾದ ಮಕ್ಕಳೇ, ಇಂದು ಮಾರ್ಚ್ 10 ಸೋಮವಾರ. ಇಂದಿನ ಶುಭ ಸಂದೇಶ ಮತ್ತಾಯ 25:31-46. ಪ್ರಿಯರೇ, ಶಾಲಾ ಮಕ್ಕಳಿಗೆ ಪರೀಕ್ಷೆಯ ಒಂದೆರಡು ದಿನಗಳ ಮುಂಚೆ ಪ್ರಶ್ನೆ ಪತ್ರಿಕೆಯು ಸೋರಿಕೆಯಾಗಿ ಅವರ ಬಳಿ ಪ್ರಶ್ನೆ ಪತ್ರಿಕೆಗಳು ಸಿಕ್ಕರೆ ಅವರು ಆ ಪ್ರಶ್ನೆಗಳಿಗೆ ಮಾತ್ರ ಹೆಚ್ಚಿನ ಮಹತ್ವವನ್ನು ನೀಡಿ ಆ ಪ್ರಶ್ನೆಗಳನ್ನು ಚೆನ್ನಾಗಿ ಕಲಿತು ಸಿದ್ಧರಾಗುತ್ತಾರೆ ಹಾಗೂ ಪರೀಕ್ಷೆಯಲ್ಲಿ ಉತ್ತಮವಾಗಿ ಬರೆದು ಉತ್ತಮ ಅಂಕಗಳಿಂದ ಹೊರಬರುತ್ತಾರೆ, ಸಂಪೂರ್ಣ ಅಂಕಗಳನ್ನು ಸಹ ಪಡೆದುಕೊಳ್ಳುತ್ತಾರೆ. ಪ್ರಿಯರೇ, ಕ್ರೈಸ್ತರ ಜೀವನ ಇಹಲೋಕದಲ್ಲಿ ಹೇಗೆ ಜೀವಿಸಬೇಕು, ಹೇಗೆ ನಾವು ಕ್ರಿಸ್ತನನ್ನು ಇಲ್ಲಿ ಕಾಣಬೇಕು, ಹೇಗೆ ನಾವು ಸ್ವರ್ಗವನ್ನು ಪಡೆದುಕೊಳ್ಳಬಹುದು ಎಂದು ಇಂದಿನ ಶುಭ ಸಂದೇಶದಲ್ಲಿ ನಮಗೆ ಪ್ರಭು ಯೇಸು ಕ್ರಿಸ್ತರು ತಿಳಿಸುತ್ತಾರೆ. ಅದಾಗಿದೆ, ಹಸಿದವನಿಗೆ ಆಹಾರ ಕೊಟ್ಟರೆ, ಬಾಯಾರಿದವನಿಗೆ ನೀರನ್ನು ಕೊಟ್ಟರೆ, ಅಪರಿಚಿತನಿಗೆ ಆಶ್ರಯ ನೀಡಿದರೆ, ಬಟ್ಟೆ ಬರೆ ಇಲ್ಲದವನಿಗೆ ಉಡಲು ಕೊಟ್ಟರೆ, ರೋಗಿಗಳನ್ನು ಬಂಧಿತರನ್ನು ಸಂಧಿಸಲು ಹೋದರೆ, ಇದರ ಅರ್ಥ ಅಸಹಾಯಕನಿಗೆ ನಾವು ಸಹಾಯ ಮಾಡಿದರೆ, ನಮ್ಮ ಸಮಾಜದಲ್ಲಿರುವಂತಹ ಕಡೆಯ ಕೊನೆಯ ಕಳೆದು ಹೋಗಿರುವಂತಹ ವ್ಯಕ್ತಿಗಳನ್ನು ನಾವು ಕಡೆಗಾಣಿಸದೆ ಅವರನ್ನು ನಾವು ಪರಿಗಣಿಸಿದರೆ, ಅವರಿಗೆ ನಮ್ಮ ಸಹಾಯ ಹಸ್ತವನ್ನು ಚಾಚಿದರೆ ಅಂಥವರಲ್ಲಿ ನಾವು ಪ್ರಭು ಯೇಸು ಕ್ರಿಸ್ತರನ್ನು ಕಾಣಲು ಸಾಧ್ಯ ಹಾಗೂ ಸ್ವರ್ಗ ಸಾಮ್ರಾಜ್ಯವನ್ನು ಪಡೆದುಕೊಳ್ಳಲು ಸಾಧ್ಯ ಎಂದು ಇಂದಿನ ಶುಭ ಸಂದೇಶದಲ್ಲಿ ಪ್ರಭು ಯೇಸು ಕ್ರಿಸ್ತರು ಹೇಳುತ್ತಿರುವಾಗ ಈ ಶುಭ ಸಂದೇಶವನ್ನು ನಾವು ಹಲವಾರು ಬಾರಿ ಆಲಿಸಿದ್ದೇವೆ. ಇದರ ಕುರಿತು ಬೋಧನೆಗಳ ಮೇಲೆ ಬೋಧನೆಗಳನ್ನು ನಾವು ಕೇಳಿದ್ದೇವೆ. ಪ್ರಿಯರೇ, ಸ್ವರ್ಗವನ್ನು ಪ್ರಭು ಯೇಸು ಕ್ರಿಸ್ತರನ್ನು ಮುಟ್ಟಲಿರುವಂತಹ ದಾರಿ ಇದಾಗಿದೆ. ಆದರೂ ಸಹ ನಾವು ಹಲವಾರು ಬಾರಿ ನಾವು ನಮ್ಮಗೋಸ್ಕರ ಮಾತ್ರ ಜೀವಿಸುತ್ತೇವೆ, ಸ್ವಾರ್ಥಕ್ಕಾಗಿ ಜೀವಿಸುತ್ತೇವೆ, ನಮ್ಮ ಕಾರ್ಯಗಳನ್ನು ಮಾತ್ರ ನಾವು ನೋಡಿಕೊಳ್ಳುತ್ತಿದ್ದೇವೆ. ಪ್ರಿಯರೇ, ನೆನಪಿನಲ್ಲಿಟ್ಟುಕೊಳ್ಳಿ, ಇಂದಿನ ಶುಭ ಸಂದೇಶದಲ್ಲಿ ಪ್ರಭು ಯೇಸು ಕ್ರಿಸ್ತರು ಹೇಳುತ್ತಾರೆ, ನಾವು, ನಾನು, ನನ್ನದು ಎಂದು ನಾವು ಸ್ವಾರ್ಥ ಜೀವನವನ್ನು ನಡೆಸಿ ಇತರರಿಗೆ ಯಾವುದೇ ರೀತಿಯಾದಂತಹ ಸಹಾಯ ಹಸ್ತವನ್ನು ಚಾಚದಿದ್ದರೆ, ನಾವು ಕಡೆಯವರನ್ನು, ಕೊನೆಯವರನ್ನು, ಕಳೆದು ಹೋದವರನ್ನು ನಾವು ಪರಿಗಣಿಸದೇ ಇದ್ದರೆ ನಾವು ಸ್ವರ್ಗ ಸಾಮ್ರಾಜ್ಯದಿಂದ ದೂರ ಹೋಗಬೇಕಾಗುತ್ತದೆ. ಪ್ರಿಯರೇ, ಹೇಗೆ ಒಂದು ಪರೀಕ್ಷೆಯಲ್ಲಿ ಮೊದಲೇ ಪ್ರಶ್ನೆ ಪತ್ರಿಕೆಯು ಒಬ್ಬನಿಗೆ ಸಿಕ್ಕಿದರೂ ಆತ ಆ ಪ್ರಶ್ನೆಗಳನ್ನು ಓದದೆ ಅದನ್ನು ಪರೀಕ್ಷೆಯಲ್ಲಿ ಬರೆಯದಿದ್ದರೆ ಆತನಷ್ಟು ಶತದಡ್ಡ ಯಾರೂ ಇರುವುದಿಲ್ಲ ಹಾಗೂ ಅವನಂಥ ಮೂರ್ಖನೂ ಸಹ ಯಾರೂ ಇರುವುದಿಲ್ಲ. ಅದೇ ರೀತಿಯಲ್ಲಿ ನಾವು ಸಹ ಮೊದಲೇ ನಮಗೆ ನೀಡಿರುವಂತಹ ಇವುಗಳನ್ನು ಪಾಲಿಸದೇ ಇದ್ದರೆ ನಮ್ಮಷ್ಟು ಮೂರ್ಖರು ಇನ್ಯಾರೂ ಇರುವುದಿಲ್ಲ.
ಪ್ರಿಯರೇ, ಆದ್ದರಿಂದ ಇಂದು ಸಹ ನಾವು ಈ ಶುಭ ಸಂದೇಶವನ್ನು ಆಲಿಸುವಾಗ, ಇದರ ಕುರಿತು ಧ್ಯಾನಿಸುವಾಗ, ನಾನು ಇತರರಲ್ಲಿ ಪ್ರಭು ಯೇಸು ಕ್ರಿಸ್ತರನ್ನು ಕಂಡಿದ್ದೇನೆಯೇ ಎಂದು ನಾವು ನಮ್ಮಲ್ಲಿ ಪ್ರಶ್ನಿಸಿಕೊಳ್ಳೋಣ. ಒಂದು ವೇಳೆ ನಾವು ಪ್ರಭು ಯೇಸು ಕ್ರಿಸ್ತರನ್ನು ಇವರಲ್ಲಿ ಕಾಣದೇ ಇದ್ದಲ್ಲಿ, ಇನ್ನು ಮುಂದೆಯಾದರೂ ನಾವು ಇಂಥವರಿಗೆ ಸಹಾಯ ಹಸ್ತವನ್ನು ಚಾಚುವುದರ ಮೂಲಕ ಪ್ರಭು ಯೇಸು ಕ್ರಿಸ್ತರನ್ನು ಹಾಗೂ ಸ್ವರ್ಗವನ್ನು ಕಾಣುವಂತಹ ವ್ಯಕ್ತಿಗಳು ನಾವಾಗಬೇಕು. ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.